ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ಮತ್ತು ನಾನು ಸುಮ್ಮನೆ ಎಷ್ಟೊಂದು ಸತಿ ಆಕಾಶ ಕೂತ್ಕೊಂಡು ನೋಡುವಾಗ ಆ ಹಕ್ಕಿಗಳನ್ನೆಲ್ಲ ನೋಡಿದ್ರೆ ಸಿಕ್ಕಾಪಟ್ಟೆ ಜಲಸ್ ಆಗ್ತಿತ್ತು. ಛೇ, ಏನು ಲೈಫ್ ಅಲ್ವಾ, ಬೆಳಗ್ಗೆ ಎದ್ದೊಳೋದು, ಹಾರಾಡ್ಕೊಂಡು ಫ್ರೆಶ್ ಏರ್ ತೊಗೊಳೋದು, ಹಸುವಾದರೆ ಅಲ್ಲಿ ಇಲ್ಲಿ ಯಾವ್ದಾದ್ರು ಮರ ಹುಡ್ಕೊಂಡು ಹಣ್ಣು ಹಂಪಲು ತಿನ್ಕೊಂಡು, ಆಮೇಲೆ ಮಧ್ಯಾಹ್ನ ಆಗೋ ಅಷ್ಟೊತ್ತಿಗೆ ಇನ್ನೊಂದು ಯಾವ್ದಾದ್ರು ಒಳ್ಳೆ ಮರ ಹುಡ್ಕೊಂಡು ಟೆಂಟ್ ಹಾಕೋದು, ಆಮೇಲೆ ಬೆಡ್ಡು ಬೇಡ ಏನು ಬೇಡವಲ್ಲ, ಕಣ್ಣು ಮುಚ್ಕೊಂಡ್ರೆ ಮಲ್ಕೊಳ್ಳೋ ಥರ. ಪಕ್ಷಿಗಳೇನು ಹಿಂಗೆ ಫ್ಲ್ಯಾಟಾಗಿ ಮಲ್ಕೋತಾವ ನಮ್ಮ ಥರ, ಏನು ಟೆನ್ಷನೇ ಇಲ್ಲ. ಮತ್ತೆ ಎದ್ದೋಳು, ಸನ್ಸೆಟ್ ಎಲ್ಲ ಆಕಾಶದಲ್ಲೇ ತೇಲಾಡ್ಕೊಂಡು ನೋಡಿಕೊಂಡು ರಾತ್ರಿ ಇನ್ನೊಂದು ಕಡೆ ಹೋಗಿ ಮಲ್ಕೊಳ್ಳೋದಪ್ಪ. ಮತ್ತು ಬೆಳಗ್ಗೆ ಅದೇ ರಿಪೀಟ್ ಟೆಲಿಕಾಸ್ಟು, ಗಮ್ಮತ್ತಲ್ಲ ಲೈಫು ಅಂತ ಅನ್ನಿಸ್ತಾ ಇತ್ತು. ಆದರೆ ಯಾವತ್ತಾರು ಒಂದಿನ ಏನೋ ಒಂದು ದೊಡ್ಡದಾಗಿ ಓದುವಾಗ ಒಂದು ತಲೆ ಸರಿಯಾಗಿ ಹಿಟ್ಟಾಗತ್ತಲ್ಲ, ಹಾಗೆ ಹಿಟ್ಟಾಯಿತು ನೋಡಿ ನಂಗೆ ಈ ಹಾಡು. ಏಸು ಕಾಯಂಗಳ ಕಲೆದು 84 ಲಕ್ಷ ಜೀವರಾಶಿಯನ್ನು ದಾಟಿ ಬಂದ ಈ ಶರೀರ. ಅಂದರೆ ನಾವು ಈ ಹ್ಯೂಮನ್ ಅವತಾರಕ್ಕೆ ಬರೋಕ್ಕೆ 84 ಲಕ್ಷ ಬೇರೆ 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 ಲಿವಿಂಗ್ ಬೀಯಿಂಗ್ ಆಗಿದ್ದೀರಂತೆ ನೋಡಿ. ಅಂದರೆ ನಾನು ಇವಾಗ ಹ್ಯೂಮನ್ ಆಗಿದ್ದೀನಿ ಅಂದರೆ ಇಷ್ಟರಲ್ಲಿ ಆಲ್ರೆಡಿ ಇರುವೆ, ಮೊಸಳೆ, ಹಾವು, ಹೆಗ್ಗಣ ಎಲ್ಲ ಆಗ್ಬಿಟ್ಟಿದ್ದೀನಿ. ಎಲ್ಲ ಮುಗಿಸ್ಕೊಂಡು ನನಗೆ ಸಿಕ್ಕಿರೋ ಈ ಲೈಫು ಅಂದರೆ ನಾನು ಯಾಕೆ ವಾಪಸ್ ರಿವೈಂಡ್ ಆಗಿ ಹಕ್ಕಿ ಆಗಬೇಕಂತ ಯೋಚನೆ ಮಾಡಬೇಕು ನೋಡಿ. ಎಂಥ ಒಂದು ಏನಂತಾರಪ್ಪ, ದೊಡ್ಡ ಕಂಡಿಡಿದ್ಬಿಟ್ಟಿದ್ದೀನಿ ನಾನು <laughs> ಅಂತ ಅನಿಸ್ತಾ ಇದೆ ನಂಗೆ ಇವಾಗ. ಛೇ, ನಾನು ಯಾಕೆ ಆ ಥರ ಅಂದ್ಕೊಳ್ತಾ ಇದ್ದೆ ಅಂತ. ಇನ್ನೇನಿದ್ರು ನಾನು ಡೈರೆಕ್ಟಾಗಿ ಮೋಕ್ಷ ಅಪ್ಪ, ಸೀದಾ ಸ್ವರ್ಗಕ್ಕೆ ಹೋಗ್ಬಿಟ್ಟು ಆರಾಮಾಗಿ ವಿಷ್ಣು ಪಾದ ಸೇರ್ಕೊಂಡ್ಬಿಡ್ಬೇಕು. ಅಲ್ಲಿ ಇಲ್ಲಿ ಮತ್ತೆ ಇರುವೆ ಮೊಸಳೆ ಮಾಡ್ಕೊಂಡೆಲ್ಲ ಕೂರಕ್ಕಂತೂ ನಂಗೆ ಇವಾಗ ಇಂಟ್ರೆಸ್ಟ್ ಇಲ್ಲ. ಈ ಹಾಡು ಕೇಳಿದ್ಮೇಲಂತೂ ನೋ ಚಾನ್ಸ್. ಇನ್ನೊಂದು ವಿಷಯ ಇಲ್ಲಿ ಇಂಪಾರ್ಟೆಂಟಾಗಿ ನಾನು ಹೇಳ್ತೀನಿ. ಇದು ಗರುಡ ಪುರಾಣದಲ್ಲಿ ಇದೆ ಅಂತೆ. ನನಗೆ ಫುಲ್ ಗರುಡ ಪುರಾಣ ಓದಬೇಕು ಅಂತ ಆಸೆ ಇದೆ, ಆದರೆ ಅದು ಸಿಕ್ಕಾಪಟ್ಟೆ ಕಾಂಪ್ಲಿಕೇಟೆಡು, ನಮ್ಮದೆಲ್ಲ ತಲೆಗೆ ಅಷ್ಟು ಬೇಗ ಅದೆಲ್ಲ ಹತ್ತಬೇಕಲ್ಲ, ಏನು ಮಾಡೋದು. ಹೀಗೆ ಯಾರಾದರೂ ಅಲ್ಲಿ ಇಲ್ಲಿ ಬಿಟ್ಸ್ ಆ್ಯಂಡ್ ಪೀಸಸ್ ಹೇಳುವಾಗ ನಾನು ಕೇಳಿಸ್ಕೊಳ್ತೀನಿ. ಹಾಗೆ ಗೊತ್ತಾಗಿದ್ದು ನನಗೇನಂದರೆ, ಸತ್ತ ಮೇಲೆ ಮನುಷ್ಯನಿಗೆ ಫಸ್ಟ್ ಹೋಗೋದು ಬ್ರೆತ್ ಅಲ್ವಾ, ಪ್ರಾಣವಾಯು. ಸೊ ಪ್ರಾಣವಾಯು ಎಲ್ಲಿಂದ ಎಕ್ಸಿಟ್ ತಗೊಳುತ್ತೆ ಅದ್ರ ಮೇಲೇ ಗೊತ್ತಾಗ್ಬಿಡುತ್ತಂತೆ ಈ ಮನುಷ್ಯ ನರ್ಕಕ್ಕೆ ಹೋಗ್ತಾನ, ಸ್ವರ್ಗಕ್ಕೆ ಹೋಗ್ತಾನ, ಮತ್ತೆ ಜೀವಸ್ಥಾನ ಅಥವಾ ಅಲ್ಲಿಗೆ ಮೋಕ್ಷ ಸಿಗತ್ತಾ ಅಂತ. ಗೊತ್ತಿತ್ತಾ ಇದು ನಿಮಗೆ? ನೋಡಿ ಏನೆಲ್ಲ ಇದೆ ಅಂತ. ಸತ್ತ ಮೇಲೆ ಇದು ಬ್ರಹ್ಮರಂಧ್ರ ಅಂದರೆ ಅಪ್ಪರ್ ಆರ್ಗನ್ಸು, ಕಣ್ಣಿಂದ, ಹಣೆಯಿಂದ, ಆಮೇಲೆ ಮೂಗಿಂದ ಎಲ್ಲ ಶ್ವಾಸ ಹೋದರೆ ಅವರು ಪಕ್ಕ ಸ್ವರ್ಗ ಅಂತೆ ಕಣ್ರಿ. ಸ್ವರ್ಗ, ಮಹಾಲೋಕ, ಬ್ರಹ್ಮಲೋಕ, ಮೋಕ್ಷ ಗ್ಯಾರಂಟಿ ಅಂತೆ. ಅದೇ ಈ ಲೋವರ್ ಆರ್ಗನ್ಸಿಂದ ಸಾಯ್ತಾರಲ್ಲ, ಅಂದರೆ ಫೀಟು, ನೇವೆಲ್ಲು, ಅಲ್ಲಿಂದೆಲ್ಲ ಹೋಗುತ್ತಲ್ಲ, ಕೆಲವರೆಲ್ಲ ಸುಸು ಎಲ್ಲ ಮಾಡಿಬಿಟ್ಟು ಹೋಗ್ಬಿಡ್ತಾರೆ. ಹಾಗೆಲ್ಲ ಕೆಲವರು ಒಂಥರ ಡಿಫ್ರೆಂಟಾಗಿ ಲೋವರ್ ಆರ್ಗನ್ಸಿಂದ ಸತ್ತರೆ ಅವ್ರು ಹೋಗೋದು ನರ್ಕಕ್ಕೆ ಅಂತೆ, ಗ್ಯಾರಂಟಿ. ಇಲ್ಲದಿದ್ದರೆ ಪುನಃ ನಾನು ಹೇಳ್ದಂಗೆ ಇರುವೆನೋ ಅದು ಇದು ಇನ್ಸೆಕ್ಟ್ಸು, ಆ್ಯನಿಮಲ್ಸು ಆ ಥರ ವಾಪಸ್ಸು ರಿವೈಂಡ್ ಹೊಡ್ಕೊಂಡು ಹೋಗುತ್ತಂತೆ. ಮೋಕ್ಷ ಸಿಗಲ್ವಂತೆ, ಇಲ್ಲಾಂದರೆ ಗ್ಯಾರಂಟಿ ನರ್ಕದಲ್ಲಿ ಅನುಭವಿಸ್ಕೊಂಡೇ ಹೋಗೋದಂತೆ ಅವರು. ಹೀಗೆ ಅದಕ್ಕೆ ನಾವು ಸಾಯುವಾಗಲೂ ಕೂಡ ನೋಡಿ ಗೊತ್ತಾಗ್ಬಿಡತ್ತಂತೆ ಯಾವ ಥರ ನಾವು ಇದು ಮಾಡ್ತೀವಿ ಅಂತ. ಇದರಿಂದ ನಿಮಗೆ ಲಿಂಕ್ ಆಗ್ತಾ ಇದೆಯಾ? ಅಯ್ಯೋ ಇವಂದ ಅದೋ ಗತಿ ಬಿಡಿ ಅಂತ ಹೇಳ್ತಾರಲ್ಲ, ಅದೋ ಗತಿ ಅಂದರೆ ಅದೇ ನಾನು ಹೇಳಿದ್ದಿದ್ದು. ಅದೋ ಮಾರ್ಗ ಅಂದರೆ ಲೋವರ್ ಆರ್ಗನಿಂದ ಸಾಯೋದಕ್ಕೆ, ಲೋವರ್ ಆರ್ಗನಿಂದ ಎಕ್ಸಿಟ್ ತಗೊಳ್ಳೋರಿಗೆ ಅದೋ ಗತಿ ಅಂತ ಅಂದರೆ ಇವ್ನು ನರ್ಕಕ್ಕೆ ಹೋಗೋದು ಅಂತ ಹೇಳೋ ಥರದಲ್ಲಿ ಒಂದು ಸ್ಲ್ಯಾಂಗ್ ಅಂತೆ ಅದು. ಆಮೇಲೆ ಮೇಲ್ಗಡೆಯಿಂದ ಹೋಗೋದಕ್ಕೆ ಊರ್ಧ್ವಗತಿ ಅಂತ ಕರೆಯೋದಂತೆ ನೋಡಿ. ಅಪ್ಪ ದೇವ್ರೇ, ನನ್ನನ್ನೊಂದು ಊರ್ಧ್ವಗತಿಯಿಂದನೇ ಎಕ್ಸಿಟ್ ಕೊಟ್ಬಿಡಪ್ಪ, ಇಷ್ಟು ಬೇಗ ಬೇಡ, ಇನ್ನೊಂದು ಸ್ವಲ್ಪ 50-60 ವರ್ಷ ಬದುಕಿದ್ದು ಇನ್ನೇನಾದ್ರು ಸ್ವಲ್ಪ ಸಾಧನೆ ಮಾಡೋಣ, ಆಮೇಲೆ ನೋಡಿದ್ರೆ ಆಯಿತು. ಆದರೂ ನಿಮಗೆ ಗೊತ್ತಾಯ್ತಲ್ವಾ ಎಷ್ಟು ಇಂಟ್ರೆಸ್ಟಿಂಗ್ ಆಗಿದೆ ನೋಡಿ. ಸಾಯುವಾಗಲೇ ಗೊತ್ತಾಗ್ಬಿಡತ್ತೆ ಹೆಂಗೆ ಅಂತ. ಯಪ್ಪ, ಏನೇನೆಲ್ಲ ಇದೆ ಕಣ್ರಿ. ಆ್ಯಕ್ಚುಲಿ ಡೆತ್ ಆದಮೇಲೆ ಏನಾಗತ್ತೆ, ಹುಟ್ಟೋ ಮುಂಚೆ ಏನಾಗುತ್ತೆ, ಎಲ್ಲದಕ್ಕೂ ಆನ್ಸರ್ಸ್ ಇದೆ. ಆದರೆ ಅದನ್ನು ಓದಿ ಅರ್ಥ ಮಾಡ್ಕೊಳ್ಳೋದು ಭಾಳ ಕಷ್ಟ ಇದೆ. ಸರಿ, ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡೋದು ಮಾತ್ರ ಮರಿಬೇಡಿ. ಬಾಯ್.